ನಾನು ಅವ್ರೆಲ್ಲರ ಹೆಸರು ಹೇಳ್ತೀನಿ, ಅದು ನನಗೇನು ಭಯ ಏನಿಲ್ಲ. ನಮಗೇನಾಗಿದೆ, ದಾಖಲೆಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಈಗ ಹೇಳು ಬೊಮ್ಮಯ್ಯ ತಿಮ್ಮಯ್ಯ ಅನ್ನೋರ ಹೆಸರು ರಿಜಿಸ್ಟರ್ ಮಾಡಿದೆ, ನೆಕ್ಸ್ಟ್ ಇವ್ರ ಹೆಸರು ರಿಜಿಸ್ಟ್ರೇಷನ್ ಆಗ್ತಾರೆ, ಅವಾಗ ತಾನೇ ಇವನೇ ಕಿಂಗ್ ಪಿನ್ ಅಂತ ಗೊತ್ತಾಗೋದು. ಇವಾಗ ಸಿಕ್ಕಿರೋ 30 ಫೈಲ್ಗಳಲ್ಲಿ 30 ಫೈಲ್ ಈ ಕಿಂಗ್ ಪಿನ್ಗಳ್ದೆ. ಈಗ ಇವ್ರ ಹೆಸರು ರಿಜಿಸ್ಟರ್ ನಾಳೆ ಬಂದು ನಾಳೆ ಇಲ್ಲ ಸರ್ ನನ್ನ ಹೆಸರು ಏನಿಲ್ಲ, ಅವ್ನು ಯಾರು ಗೊತ್ತೇ ಇಲ್ಲ ಅಂದ್ಬಿಡ್ತಾರೆ.
ಸರ್, ನಿಮ್ ಪ್ರಕಾರ
ಅದಲ್ಲ, ಇನ್ನೂ ಗಂಟೆ ಆಗೇ ಇಲ್ವಾ ಸರ್ ಒಬ್ರಿಗೂ? ಆ ಕಿಂಗ್ ಪಿನ್ಗಳಿಗೆ ಒಬ್ರಿಗೂ ಇನ್ನೂ ಟ್ರಾನ್ಸ್ಫರ್ ಆಗಿಲ್ಲ.
ಇನ್ನು ಅಲ್ಲಿಗೆ ಆಗಿಲ್ವಾ ಅಂತ ಅದಕ್ಕೆ
ಇಲ್ಲ ಇಲ್ಲ ಇಲ್ಲ, ಅದೇ ನಾನು ಕಳೆದ ಬಾರಿ ತಮ್ಮ ಮುಂದೆ ಹೇಳಿದೆ ದಾಖಲೆಗಳ ಜೊತೆ ಬರ್ತೀನಿ ಅಂತ. ಇದೇನೆ ಇವ್ರದ್ದೆಲ್ಲ ಇವ್ರ ಹೆಸರಿಗೆ ಬಂದ್ಬಿಡ್ಲಿ ಬರೋಣ ಅಂತ ಇದ್ದೆ. ಅಷ್ಟರಲ್ಲಿ ಯಾರೋ ಅವ್ರ ಪಕ್ಷದವರೇ ಒಂದು ಅರ್ಜಿ ಕೊಟ್ಟು ಬಂದು ಮೊನ್ನೆ ರೈನ್ ಮಾಡಿದ್ದಾರೆ, ಎಲ್ಲ ಪ್ರಮುಖ ನಾಯಕರುಗಳೇ.
ಪ್ರಕಾರ ಎಷ್ಟು ಕೋಟಿ ಅಥವಾ ಎಷ್ಟು ಜಮೀನು ಆಗಿರೋದು ಅಭಿಯವರ ಇದರಲ್ಲಿ?
ಸರ್, ಇದು ಸಾವಿರಾರು ಕೋಟಿ, ಇದು ಇವತ್ತಿನ ನಡೆದಿಲ್ಲ. ಇದು ಏನಾಗ್ತಾ ಇದೆ ಅಂದರೆ 90ರ ದಶಕದಿಂದನೂ ಈ ರೀತಿ ಸರ್ಕಾರಿ ಜಮೀನುಗಳನ್ನ ಹೊಡಿತಾ ಇರ್ತಕ್ಕಂಥ ಕೆಲಸ ನಡೀತಾ ಇದೆ.
ಎಷ್ಟು ಎಕರೆ ಆಗಿದೆ ಅಂತ, ಎಷ್ಟು ಎಕರೆ ಎಕರೆ?
ಸಾವಿರಾರು ಎಕರೆ ಆಗಿದೆ
ಕಿಂಗ್ ಪಿನ್ ಗ್ರೂಪ್ ಅಲ್ಲಿ ಚೆಲುವರಾಯ ಸ್ವಾಮಿ ಇದಾರ ಅಂತ.
ಸರ್. ಮೇನ್ ಕಿಂಗ್ ಪಿನ್ ಅವರು ಸರ್. ಅವರಿಲ್ಲದೆ ನಮ್ಮ ತಾಲೂಕು ಕಡ್ಡಿನೂ ಅಲ್ಲಾಡೋದಿಲ್ಲ ಸರ್. ನಿಮ್ಗೆ ಗೊತ್ತಿಲ್ವ? ಸ್ಟಾರ್ಟಿಂಗ್ ಹೇಳಿದ್ರು ನನಗೆ ಗೊತ್ತಿಲ್ಲ ಕಡ್ಡಿನೂ ಅಳ್ಳಬಾರ್ದು ಅಂತ. ಕಡ್ಡಿ ಯಾರು ಅವ್ರದನ್ನ ಅಲ್ಲಾಡಿಸ್ಬೇಕು, ಯಾರು ಅಲ್ಲಾಡಿಸ್ತಾರ?
ಸರ್, ಆಮೇಲೆ ಸರ್, ಈಗ ತಹಸೀಲ್ದಾರು ಅವ್ರ ಮೇಲೆ ಯಾರ ಮೇಲೂ ಕ್ರಮ ಆಗಿಲ್ಲ, ಕೆಳಮಟ್ಟದ ಅಧಿಕಾರಿಗಳು ಮಾತ್ರ
ಯಾರು ಗೊತ್ತಿರೋ ಒಬ್ಬರ ಹೆಸರು ಗೊತ್ತಿಲ್ಲ ಸರ್.
ಈಗ ನಿಮಗೆ ಒಂದು ವಿಷಯ ಹೇಳ್ತೀನಿ. ಒಬ್ಬ ವ್ಯಕ್ತಿ ನಾಗಮಂಗಲದಲ್ಲಿ ವಾಸ, ಅವನೇನೋ ಸೇಂದಿ ಮಾರ್ಕೊಂಡಿದ್ದ, ಈಗ ವೈಟ್ ಸ್ಟೋರ್ ಮಾರ್ಕೊಂಡಿದ್ದಾನೆ. ಅವರಪ್ಪನ ಹೆಸರಿಗೆ ಬೆಳ್ಳೂರು ಕ್ರಾಸಲ್ಲಿ ಸ್ಯಾಂಕ್ಷನ್ ಆಗ್ತದೆ ಜಮೀನು.
ದರ್ಖಾಸ್ತ್ ಮೇಲೆ.
ಇಲ್ಲ, ಈ ದರ್ಖಾಸ್ಗೆ ಹೋಗೋದಿಲ್ಲ ಸರ್, ದರ್ಖಾಸ್ಗೆ ಹೋದಾಗ ಮಾಡ್ಕೋತಾರೆ ಅಷ್ಟೆ. ಇವೆಲ್ಲ ದರ್ಖಾಸ್ಗಳಿಗೆ ಹೋಗೋದಿಲ್ಲ. ನೋಡಿ, ಎಲ್ಲೇಗೌಡ NY 3 ಎಕರೆ, ಯಾವುದು ಎಲ್ಲದಳ್ಳಿ ಸರ್ವೆ ನಂಬರು
ಅದು ಯಾವ ಥರದಲ್ಲಿ ಬಂದಿದೆ ಅವರು?
ಸರ್. ಇದು ಏನೇನು ಹೇಳ್ತೀನಿ, ನೀವು ಅರ್ಜಿ ಹಾಕ್ಕೊಂಡಿರ್ತೀರ, ಉದಾಹರಣೆ ನಿಮ್ಮ ಉದಾಹರಣೆ, ನಿಮ್ಮ ಅರ್ಜಿನೇ ಇರಲ್ಲ, ನೀವು ಹುಡುಕ್ತೀರಿ, ಯಾರೋ ನಿಮ್ಮ ತಾತನ ಮುತ್ತಾತನ ಹಾಕಿರ್ತಾರೆ, ಹುಡುಕ್ತೀರಿ, ನಿಮ್ಗೆ ಸಿಗಲ್ಲ ಅದು. ಅದು ಇವ್ರಿಗೆ ಇವ್ರ ಹತ್ರ ಇದೆ, ಅದು ನಿಮಗೆ ಫೈಲ್ ಕಿತ್ತಾಕ್ತಾರೆ, ಕಿತ್ತಾಕಿ ನಿಮ್ಮ ನಂಬರ್ಗೆ ಅವ್ರ ಹೆಸರು ಬರ್ಕೊಳ್ತಾರೆ. ಅದನ್ನು ಬರ್ಕೊಂಡು ಹಳೇ ಹಕ್ಕುಪತ್ರಗಳನ್ನ ಯಾವುದೋ ಪೇಪರ್, ನಿಮಗೆಲ್ಲ ಪೇಪರ್ ಎಲ್ಲೆಲ್ಲಿ ಗೊತ್ತಾಯ್ತಾ ತರ್ತಾರೆ, ಮಾಡ್ಕೊಳ್ತಾರೆ, ಅಧಿಕಾರಿಗಳ ಜೊತೆ ಶಾಮೀಲಾಗಿ RTC ಕುಂಡಿಸ್ಕೊಳ್ತಾರೆ. ಅದಾದ್ಮೇಲೆ ತಕ್ಷಣ ದುರಸ್ತಿ ಇಮ್ಮಿಡಿಯೇಟಾಗಿ ಹೋಗ್ತದಲ್ಲ, ದುರಸ್ತಿ ಆಗೋಗ್ತದೆ. ಇಲ್ಲ ಹ್ಯಾಂಡ್ ಇನ್ ಗ್ಲೌ ದುರಸ್ತಿ ಆಗ್ತದೆ. ದುರಸ್ತಿ ಆದಮೇಲೆ ನೀವಿಲ್ಲ, ಇವಾಗ ಯಾರೋ ನಿಮ್ಮ ಅವ್ರು ನೇರವಾಗಿ ಅವ್ರ ಹೆಸರು ಮಾಡ್ಕೊಳ್ಳಲ್ಲ, ಅವ್ರ ಹೆಸರು ಮಾಡಿರ್ತಾರೆ, ಅವ್ರೇನು ಇನ್ನೊಬ್ಬರ ಹೆಸರು ಮಾಡ್ತಾರೆ, ಇನ್ನೊಬ್ಬರಿಂದ ಅವ್ರು ಕೊಂಡ್ಕೋತಾರೆ. ದಾಖಲೆಗಳಲ್ಲಿ ಮಾತ್ರ ಇದು ಭಾಳ ನಡೆದಿರ್ತಕ್ಕ. ನಿಮಗೆ ಒಂದು ಉದಾಹರಣೆ, HN ಕಾವಲು ಅಂತ ಒಂದಿದೆ ನಮ್ಮಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪಕ್ಕದಲ್ಲಿ 900 ಎಕರೆ ಜಮೀನಿದೆ. ನಮ್ಮ ತಾಲೂಕು 4,500 ಎಕರೆಗೆ ಹಕ್ಕುಪತ್ರಗಳಿದ್ದಾವೆ.
ಸರ್, ಈಗ ನೀವು ಹೇಳ್ತಾ ಇದ್ರಿ ಹಿಂದಿನ ಕಾಲದ ಹಿಂದೆ ಆಗಿದೆ ಅಂತ. ಹಾಗಾದ್ರೆ ಹಿಂದೆಯಿಂದನೂ ರೆಕಾರ್ಡ್ ರೂಮ್ ದಾಖಲೆಗಳು ಹೋಟ್ಲುಗಳಲ್ಲಿ, ಜೆರಾಕ್ಸ್ ಅಂಗಡಿಗಳಲ್ಲಿ, ಖಾಸಗಿ ಕಚೇರಿಗಳಲ್ಲಿ.
ಸರ್, ತಮಗೆ ಗೊತ್ತೋ ಗೊತ್ತಿಲ್ಲ, ನಿಂದಿನ ಪತ್ರನ ಬರ್ದೀನಿ ಸರ್ಕಾರಕ್ಕೆ. ಬೆಂಗಳೂರಿನ ಒಂದು ಆಫೀಸೇ ಮಾಡ್ಕೊಬಿಟ್ಟಿದ್ರು ಹಳೆಯ ಅಧಿಕಾರಿಗಳು ಸೇರಿಕೊಂಡು ಆಫೀಸ್ಗಳೇ ಮಾಡಿ. ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಹೈವೇ ಇದೆಯಲ್ಲ, ಹಾಸನ ಬೆಂಗಳೂರು ಹೈವೇ, ಅದು ಧ್ರುವ ತಾರೆ ಓಟು ಥರ ನೋಡಿದಿರಿ, ಅದು ರೈಟ್ ಆಪೋಸಿಟ್ 900 ಎಕರೆ ಸರ್ಕಾರಿ ಜಮೀನಿದೆ. ಅದನ್ನು ನಾವು KDBಗೆ ಅಕ್ವೈರ್ ಮಾಡಿಸಿದ್ದೀವಲ್ವಾ, ಅಕ್ವೈರ್ ಮಾಡಿಸಿದ್ವಿ, KDB acquire ಆಗಿದೆ, 1500 ಎಕರೆ ಅಕ್ವೈರ್ ಆಗಿದೆ. ಈಗ ಹಳೆ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಳ್ತಾರೆ ಸರ್, ಸೃಷ್ಟಿ ಮಾಡ್ಕೊಂಡು ಸುಮ್ಮನೆ ಇಟ್ಕೊಳ್ತಾರೆ, ಅವ್ರು ಏನು ಪೊಸಿಷನ್ಗೆ ಹೋಗಲ್ಲ. ಅಕ್ವೈರ್ ಆದಾಗ ದಾಖಲೆ ಸಬ್ಮಿಟ್ ಮಾಡ್ತಾರೆ, ದುಡ್ಡು ಬರ್ತದೆ.
ಅಲ್ಲ, ನೀವು 2 ಸಲ MLA ಆಗಿದ್ರಲ್ಲ, ಆಗ ವಜಾ ಮಾಡ್ಬೋದಾಯ್ತಲ್ಲ ಇದೆಲ್ಲ?
ವಜಾ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇರಲ್ಲ. MLAಗಳಿಗೆ ನಾವು ದರ್ಖಾಸ್ತು ಕಮಿಟಿನಲ್ಲಿ ಅಕ್ಸೆಪ್ಟ್ ಮಾಡೋದು, ವಜಾ ಮಾಡಾಗ ಅದೇ ಅಂದ್ರೆ ನೆಕ್ಸ್ಟ್ ಕೋರ್ಟ್ಗೆ ಹೋಗ್ಬೇಕು, ಇಲ್ಲ ACಗೆ ಹೋಗ್ಬೇಕು, ಈ ಕಮಿಟಿಗೆ ಇರೋದಿಲ್ಲ.
ಸರ್, ಈಗ 634 ಪ್ರಕರಣಗಳಲ್ಲಿ HN Nagaraj ಅವರಿದ್ದಂತ ಕಾಲದಲ್ಲಿ 634 ಪ್ರಕರಣಗಳಲ್ಲಿ ಅಕ್ರಮ ಭೂ ಮಂಜೂರಾತಿ ಆಗಿದೆ ಅಂತ ಹೇಳಿ ತನಿಖಾ ತಂಡ ರಚನೆ ಮಾಡಿ ತನಿಖೆಯಲ್ಲಿ ಸಾಬೀತಾಗಿತ್ತು. ಅವಾಗ ಯಾರ ಮೇಲೂ ಕ್ರಮ ಆಗ್ಲಿಲ್ಲ.
ನಾನು 3 ಆಗಲು ಇಟ್ಕೊಂಡಿದ್ದೆ. ಒಂದು ಅರ್ಜಿ, ಒರಿಜಿನಲ್ ಅರ್ಜಿ ಇರಬೇಕು. ಕೆಲವು ರೈತರು ಕಳ್ಕೊಂಡಿರ್ತಾರೆ, ಅವತ್ತು ಅರ್ಜಿ ಇರಲ್ಲ, ಯಾರೋ ಅವ್ರ ತಾತ ಮುತ್ತಾತ ಆಗಿರ್ತಾರೆ, ಕಳ್ಕೊಂಡು ನಾವು ಅವರ ಇವನೇನ ವ್ಯಕ್ತಿ ಅಂತ ಹೇಳಿ ತಹಸೀಲ್ದಾರ್ ಎಂಡಾರ್ಸ್ಮೆಂಟ್ ಕೊಟ್ಟು ಅರ್ಜಿನ ಪರಿಗಣನೆ ಮಾಡಿದ್ದೀವಿ. ಅರ್ಜಿ, ಅನುಭವ, ಅರ್ಹತೆ, ಅರ್ಹತೆಯಲ್ಲೂ ನಾವು ಯಾಕೆಂದರೆ ಹಿಂದೆ ಒಟ್ಟು ಕುಟುಂಬ ಇದ್ದಾಗ 16 ಎಕರೆ ಇರ್ತವೆ, ಡಿವೈಡ್ ಆಗಿರ್ತಾರೆ, ಅವರು ಪಾರ್ಟಿಷನ್ ಆಗಿದ್ರು ಸಹ RTC ಒಳಗೆ ಬಂದಿರಲ್ಲ, ಆ ಒಂದೇ ಕುಟುಂಬದ ಹೆಸರು ಬರ್ತದೆ ಅಂತ ನಾವು ನೋಡಿಕೊಂಡು ನೀವೆಲ್ಲ ಇದು ಮಾಡ್ಕೊಂಬಂದ್ರಪ್ಪ ಅಂತೇಳಿ ಅವ್ರಿಗೆಲ್ಲ ಅನ್ಯಾಯ ಆಗದಂಗೆ ನೋಡ್ಕೊಂಡಿದ್ವಿ. ಇಲ್ಲ ಅಂತ ಹೇಳ್ತಾ ಇಲ್ಲ. ನನ್ನ ಕಾಲದಲ್ಲಿ ಪಕ್ಷಪಾತ ನೋಡಿಲ್ಲ ನಾನು, ಯಾವ ಆ ಪಕ್ಷ ಈ ಪಕ್ಷ ಅಂತ ನೋಡಿಲ್ಲ. ಯಾರ ಅರ್ಹತೆ, ಯಾರ ಅನುಭವದಲ್ಲಿದ್ದರು, ಯಾರು ಅರ್ಜಿ ಹಾಕಿದ್ರು, ಯಾರು ಅರ್ಹತೆ ಇತ್ತು, ಇಷ್ಟು ಜನ ಬಿಟ್ಟು ಮಾಡಿ ಒಂದೇ ಒಂದು ಅರ್ಜಿ ನಾವು ಎಕ್ಸ್ಟ್ರಾ ಎಕ್ಸಸ್ ತಗೊಂಡಿಲ್ಲ, ಮಾಡಿಲ್ಲ. ಆದರೆ ಕೆಲವು ಅಧಿಕಾರಿಗಳು ಹಿಂದಿನ 90 ಯಾವಾಗಲೂ ಸ್ಯಾಂಕ್ಷನ್ ಆಗಿದ್ದವನ್ನ ಹಕ್ಕುಪತ್ರಗಳು ತಂದು ಕೊಟ್ಟರೆ ಅವ್ರನ್ನ ಏನೋ ಇದು ಮಾಡ್ಕೊಳ್ಳೋದೆಲ್ಲ ಮಾಡಿದ್ದಾರೆ ಅಂತ ಗಮನದಲ್ಲಿದೆ. ಅದು
ಪ್ರಕರಣಗಳನ್ನೇನಾದ್ರೂ ಮುಚ್ಚಾಕೋ ಹುನ್ನಾರ ನಡೀತಾ ಇದೆಯಾ?
ಅದು ಮುಚ್ಚಾಕಕ್ಕಾಗಲ್ಲ ಸರ್. ಈಗ ಪೊಸಿಷನ್ ನೀವು ಇದ್ದೀರಾ, ನಿಮ್ಮ ಹೆಂಗೆ ಖಾಲಿ ಮಾಡಿಸ್ತಾರೆ? ನಾವು ಈಗ ಮೂರು ಮೀಟಿಂಗ್ಗಳು ಪಾಸ್ ಮಾಡಿದ್ದೀವಿ, ದುಡ್ಡು ಕಟ್ಟಿದ್ದೀರಾ. ಈಗ RTC ಆಗಬೇಕು, RTCಗೆ ಎಕರೆಗೆ 2-2 ಲಕ್ಷ, ದುರಸ್ತಿ ಮಾಡೋಕ್ಕೆ ಎಕರೆಗೆ 1-1 ಲಕ್ಷ, ಎಷ್ಟಾಯ್ತು ಸರ್ ವೀಕ್ಲಿ ಕಲೆಕ್ಷನ್ಸ್ಗಳು?
ಸರ್, ಇಷ್ಟೆಲ್ಲ ಅನ್ಯಾಯ ಆದ್ರೂ ಸದನದಲ್ಲಿ ದನಿ ಎತ್ತಲೇ ಇಲ್ವಲ್ಲ ಯಾರೊಬ್ರು?
ಎಲ್ಲಿ ಸರ್?
ನೀವು ಅಧಿಕಾರದಲ್ಲಿ ಇದ್ದಾಗ.
ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ನಿಮಗೆ ಒಂದು ವಿಷಯ ಹೇಳ್ತಾ ಇದ್ದೀನಿ. ಈ ಧ್ವನಿ ಎತ್ತಲಿಕ್ಕೆ ನೀವು ಈಗ ತಾವು ಸಹ ಕಾಂಕ್ರೀಟಾಗಿ ಕೇಳಿದ್ರಿ, ಕಾಂಕ್ರೀಟಾಗಿ ಕೊಡೋದಕ್ಕೆ ನಾವು ಕೆಲ ರ್ಯಾಂಡಮ್ ಆಗಿ ತಂದಿದ್ದೀವಿ. ಕೆಲವು ದಾಖಲೆಗಳನ್ನ ನಮ್ಮ ಕೈಗೆ ಸಿಗದಂಗೆ ಮಾಡಿರ್ತಾರೆ ಅವರು. ನೀವು ಅರ್ಥ ಮಾಡ್ಕೊಳ್ಳಿ. ಇದು ನಾನೆಂತ ಹೇಳೋದು, ನನ್ನ ಪೇಡಾಗಲಿ, ನಾನು ತಪ್ಪು ಮಾಡಿ ನನ್ನ ಜೈಲಿಗೆ ಕಳಿಸ್ತೀನಿ, ನಾನೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಯಾಕೆ ನನಗೆ ಅಷ್ಟು ಧೈರ್ಯ ಇದೆ.
ಸರ್, 90ರ ದಶಕದಿಂದ ಆಗಿದೆ ಅಂತ ಅಂದಾಗ ನೀವು 2 ಬಾರಿ ಶಾಸಕರ
ಸರ್, ಹಲವಾರು ನನ್ನ ಪತ್ರ ನಾನು ಬರೆದೋದು ಕೊಡ್ತೀನಿ ಸರ್. ನಾನು ನಿಮ್ಗೊಂದು ವಿಷಯ ತಿಳ್ಕೊಳ್ಳಿ, I was in the opposition party. ಅಧಿಕಾರಿಗಳು ಯಾವಾಗಲೂ ರೂಲಿಂಗ್ ಪಾರ್ಟಿಯವ್ರು ಆಗ್ತಾರೆ, ನಮ್ಮ ಮಾತು ಕೇಳಲಿಲ್ಲ.
ಬಗ್ಗೆ ಪ್ರಸ್ತಾಪ ಮಾಡ್ಬೋದಾಗಿತ್ತಲ್ಲ, ಸದನದಲ್ಲಿ ಗಮನ ಸೆಳೀಬೋದಾಗಿತ್ತು.
ಹಲವಾರು ಪ್ರಶ್ನೆಗಳು ಹಾಕಿದ್ದೀವಿ, ನಮ್ಮ ಸ್ಟಾರ್ಗೆ ಬರಲಿಲ್ಲ ಅದು. ಬಟ್ ಅದರ ರಿಟರ್ನ್ಸ್ ಇದನ್ನು ಕೂಡ ತನಿಖೆ ಮಾಡ್ತೀವಿ, ಅದಾಗಿದೆ ಇದಾಗಿದೆ ಅಂತ ಕೊಟ್ಕೊಂಡೇ ಬಂದರು.
ಸರ್, ನಿಮ್ಮ ಅಧಿಕಾರ, ನಿಮ್ಮ JDS ಸರ್ಕಾರ ಇದ್ದಾಗಲೇ ಅದನ್ನ ಪ್ರಶ್ನೆ ಮಾಡಕ್ಕೂ ಆಗಿಲ್ವಾ?
ಎಲ್ಲಿ?
ನಿಮ್ಮದೇ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ.
ಇಲ್ಲ, ಆಗ ಅವಕಾಶ ಸಿಕ್ಕಲಿಲ್ಲ ನನಗೆ. ನನಗೇನಾಯಿತು, ನನ್ನ ಹಣೆ ಬರ 10 ತಿಂಗಳು ಕೋಡ್ ಆಫ್ ಕಂಡಕ್ಟ್ ಅವಾಗಿದ್ದು ಸೆಷನ್ನಲ್ಲೂ ನಾವು ಇನ್ನೂ ಸೆಟ್ ಆಗಬೇಕಾಗಿತ್ತು, ಆಗಲಿಲ್ಲ ಅವಾಗ. ಆದರೆ ನಾನು ಹಲವಾರು ಪತ್ರಗಳು ಇದನ್ನು ಮಾಧ್ಯಮ ಮೂಲಕ ಹಲವಾರು ಬಾರಿ ಹೇಳಿದ್ದೀನಿ, ಅನ್ಯಾಯ ಆಗ್ತಾ ಇದೆ, ಈ ಥರ ಎಲ್ಲ ಫೋರ್ಜರಿ ಡಾಕ್ಯುಮೆಂಟ್ಸ್ ಮಾಡ್ತಾ ಅಂತ ಹಲವಾರು ಬಾರಿ ಹೇಳಿದ್ದೀನಿ.
ಈಗ ಕಾಂಗ್ರೆಸ್ ಅವರು ಅದೇ ಹೇಳ್ತಾರೆ.
ಸರಿ, ಅದಕ್ಕೆ ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದೇನು ಅಂದರೆ ಸತ್ಯ ಹೊರಗಡೆ ಬರಬೇಕಲ್ವಾ? ಉನ್ನತ ಮಟ್ಟದ ತನಿಖೆ ಮಾಡಿಸಿ, ನನ್ನ ಸೇರ್ಸ್ ಮಾಡಿಸಿ, ನನ್ನ ಕುಟುಂಬದ ಯಾವ್ದಾರು ಇದ್ರು ಮಾಡಿಸಿ, ನನಗೇನು ಬೇಜಾರಿಲ್ಲ.
ಅಲ್ಲ, 10 ವರ್ಷ ನಿಮ್ಮ ಕಾಲದ 10 ವರ್ಷದಲ್ಲೂ ಕೂಡ ಹಗರಣಗಳಾಗಿದೆಯಾ ಅಂತ ಹೇಳಿ.
ಹಾಂ, ನನ್ನ ಕಂಡ್ರೆ ಯಾವ್ದಾಗಿ ತನಿಖೆ ಮಾಡಿದ್ರಲ್ಲ, 2.5 ವರ್ಷ ತನಿಖೆ ಮಾಡ್ತಾ ಇದ್ದಾರಲ್ಲ, ಏನಿದ್ರೆ ಹೇಳಿ.
ಸರ್, 90ರಿಂದ
ನನ್ನ ಕಾಲದಲ್ಲಿ ನಾವು ಅರ್ಜಿಗಳನ್ನ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥವನ್ನ ಯಾವ್ದಾದ್ರು ಹೇಳಿ.
ಸರ್, 22, 23ರಲ್ಲಿ ತಾವೇ ಇದ್ರಿ.
ಅಲ್ಲ ಅಲ್ಲ, 90ರಿಂದನೂ ನಡ್ಕೊಂಡ್ ಬರ್ತಾ ಇದೆಯಾ?
22, 23ರಲ್ಲಿ
ಸರ್, ಇಲ್ಲಿ ಏನಾಯ್ತು, ನಂದು
634 ಪ್ರಕರಣ ದಾಖಲಾಗಿರೋದು ಆ ಪೀರಿಯಡ್ ಅಲ್ಲಿ ಸರ್.
ತೋರ್ಸೋದಂದ್ರೆ ತೋರ್ಸೋದು.
634 ಪ್ರಕರಣಗಳು ನನ್ನ ಕಾಲದಲ್ಲಿ ಆಗಿರ್ತಕ್ಕಂಥವು, ಅವ್ಯಾವುದಲ್ಲೂ ತಪ್ಪಾಗಿಲ್ಲ ಅಂತ ಸ್ಟೇಟ್ಮೆಂಟ್ ಇತ್ತೀಚೆಗೆ ಕೊಟ್ಟವ್ರೆ. ನಾನು ತಪ್ಪಾಗಿದ್ರೆ ಅಲ್ಲೂ ಪನಿಷ್ಮೆಂಟ್ ಆಗಲಿ.
ತಪ್ಪಾಗಿಲ್ಲ ಸರ್, ತಪ್ಪಾಗಿಲ್ಲ ಅಂತಲ್ಲ, ಅದನ್ನ ವಜಾ ಮಾಡಿದ್ದಾರೆ.
ತನಿಖಾ ತಂಡನೇ ಕೊಟ್ಟಿದೆ ಸರ್, ADC ಅವರ ನೇತೃತ್ವದಲ್ಲಿ ತಪ್ಪಾಗಿದೆ ಅಂತ ಎಳೆ ಎಳೆಯಾಗಿ ಬರ್ದಿದ್ದಾರೆ ತನಿಖಾ ಸಮಿತಿನಲ್ಲಿ.
ಏನಂತ? ಹಾಂ,
ಅದು ಬರ್ದು ಅದನ್ನ ಇದ್ ಮಾಡಿದ್ದಾರೆ, ರಿಪೋರ್ಟ್ ಕೊಟ್ಟಿದ್ದಾರೆ.
ಸರ್ಕಾರದ ರಿಪೋರ್ಟ್ ಹೋಗಿದೆ.
ಈಗ ಬರೆದ್ರು ಬರ್ಸಿದ್ರು ತಪ್ಪಾಗಿದೆ, ನಮ್ಮಲ್ಲಿ ಆಕ್ಷನ್ ತಗೊಳ್ಳಿ ಸ್ವಾಮಿ, ನಾವು ಡಿಫೆಂಡ್ ಮಾಡ್ಕೊಳ್ತೀವಿ. ನಾನೇ ಬೇಡ ಅಂತ ಇದ್ದೀನ?
ಅಲ್ಲ, ಈ ವಿಷಯದಲ್ಲಿ JDS Congress ಏನಾದ್ರು ಹೊಂದಾಣಿಕೆ
ಯಾವ ಹೊಂದಾಣಿಕೆ ಇಲ್ಲ. ನಾನು ಸತ್ಯಾಂಶ ಹೊರಗಡೆ ಬರಬೇಕು. ಮೂಲ ಎಲ್ಲಿಂದ ಅನ್ಯಾಯವಾಗಿ ಇದರಲ್ಲಿ ನಾಗಮಂಗಲದವರು ಅಂತಲ್ಲ, ಬೆಂಗಳೂರಿಂದ ಹಲವಾರು ರಿಯಲ್ ಎಸ್ಟೇಟ್ನವರು ಇಲ್ಲೆಲ್ಲ ಇನ್ವೆಸ್ಟ್ ಮಾಡಿದ್ದಾರೆ. ಈಗ ಈಕೆ ಎಲ್ಲ ಕಿಂಗ್ ಪಿನ್ಗಳನ್ನ ಹಿಡ್ಕೊಂಡು ದುಡ್ಡು ಕೊಟ್ಟು ಮಾಡ್ಕೊಳ್ಳೋದು, ಒಂದು 5 ಫೈಲ್ ಅವ್ರದ್ದಾದ್ರೆ 2 ಫೈಲ್ ಇವ್ರದ್ದು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಈ ಭೂಮಿ ಹೊಡ್ಕೊಳಕ್ಕೆ ಏನೋ ಕೇರಳ ಎಲ್ಲ ಬರ್ತಾ ಇದೆ, ನಿಜವಾ ಸರ್ ಅದು?
ಹಾ, ಯಾವುದು
ಕೇರಳ ಕಡೆಯಿಂದ ಕೆಲವು ಕೇರಳ ಮತ್ತೆ ಬೆಂಗಳೂರು ರಿಯಲ್ ಎಸ್ಟೇಟ್ ಅವರೆಲ್ಲ ಬರ್ತಾ ಇದ್ದಾರೆ ನಾಗಮಂಗಲ ಕಡೆಯಿಂದ, ನಿಜವಾ ಅದು?
ಯಾವುದು ಸರ್? ಈಗ ಗಣಿಗಾರಿಕೆ ಈಗ ನೀವು ಹೇಳ್ತೀರಿ ಮಾಡ್ತಾ ಇದ್ದೀರ, ದಾಖಲೆ ಇಲ್ಲ, ಯಾವುದೂ ದಾಖಲೆ ಇಲ್ಲ. ನಡೆಸ್ತಾ ಇರೋದೇ ಕೇರಳದವರು,
ಗಣಿಗಾರಿಕೆ
ಗಣಿಗಾರಿಕೆ ನಡೆಸ್ತಾರೆ ಕೇರಳದವರು.
ಎಷ್ಟು ಜನ ಇದ್ದಾರೆ ಸರ್ ಕೇರಳದವರು?
ಒಂದು ಇಬ್ಬರು ಮೂರು ಜನ ಇರ್ಬೇಕಲ್ಲ, 3 ಜನ ಏನೋ ಇದ್ದಾರೆ.
ಅದು ಬೇರೆ ಎಪಿಸೋಡ್ ಆಗುತ್ತೆ ಈಗ ಅದು.
ಅದನ್ನ ಹತ್ತತ್ತಿ ನೆಕ್ಸ್ಟು ಅದು ಬೇಜಾನ್ ಬ್ರಹ್ಮಾಂಡ ಇದೆ.
ಸರ್, ಈಗ 320 ಎಕರೆ ಅಕ್ರಮ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅಂತ ಲೋಕಾಯುಕ್ತರು.
I don't think 300 ಎಕರೆ, ನನ್ನ ಪ್ರಕಾರ ಸಾವಿರಾರು ಎಕರೆ ಇದೆ, ಸಾವಿರಾರು ಎಕರೆ ಇದೆ.
ಮತ್ ಲೋಕಾಯುಕ್ತರು ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಅವ್ರಿಗೆ ಸಿಕ್ಕಿಲ್ಲ ಸರ್. ಲೋಕಾಯುಕ್ತರಿಗೆ it's not a so easy. ಲೋಕಾಯುಕ್ತರಿಗೆ easy ಅಲ್ಲ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಆಳ ಹುಡುಕ್ಬೇಕು ಅಂದರೆ ಇದು ಸರಿಯಾಗಿ ತನಿಖೆ ಆಗಬೇಕು, ಯಾರಾದರೂ ಎಕ್ಸ್ಪರ್ಟ್ಕೊಳ್ಬೇಕು ಸರ್. ಸರ್ ನಿಮ್ಗೊಂದು ತೋರಿಸ್ತೀನಿ, ಬ್ಯಾಂಕ್ದು ಇದು ಕಟ್ತಾರಲ್ಲ, ಬ್ಯಾಂಕ್ದು ಏನೋ ಚಲನ್ ಕಟ್ತಾರಲ್ಲ, ಅದನ್ನೇ ಫ್ರಾಡ್ ಮಾಡೋದು ನೋಡಿದ್ದೀರಾ ನೀವು?
ಶೋ ಮಾಡೋದು.
ಹಿಂಗ್ ನೋಡಿ ಸರ್.
ಒಂದು ಕಡೆ LTM ಹಾಕ್ತಾರೆ, ಒಂದು ಕಡೆ ಸೈನ್ ಮಾಡ್ತಾರೆ.
ಸಂತು ಬಂದ ನೋಡು, ಸಂತು ತೆಗಿ, ಸ್ಟ್ರೈಟ್ ತೆಗಿ.
ಅವನ್ನೆಲ್ಲ ನೋಡ್ಬೋದೇ ನಾವು?
ಕೊಡ್ತೀನಿ, ಇಲ್ಲೇ ಐತೆ.
ಒಂದು ಜೆರಾಕ್ಸ್ ಕೊಟ್ಬಿಡಿ ಸರ್.
ಒಂದೊಂದು ಜೆರಾಕ್ಸ್ ಮಾಡ್ಕೊಡಿ.
ಅದು ಏನಾಯ್ತು ನಮ್ದು ಇವತ್ತು
ಆಗೋದಲ್ಲ, ಅವರು ಇದನ್ನ ನಿಲುವನ್ನ
ಇಲ್ಲ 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 ಇಲ್ಲೇ ತೋರಿಸ್ತೀನಿ ನಿಮಗೆ. ಇಲ್ಲಿ ಒಂದು ಪ್ರಕರಣದಲ್ಲಿ ಆಯ್ತು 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 ಆಯ್ತು. ಇಲ್ಲ, ಮಾರ್ಕ್ ಮಾಡ್ಕೊಂಡಿದ್ದೆ.
ಇಂಥ ಗುರುತರವಾದ ಜೆರಾಕ್ಸ್ ಕೊಡಿ.
ಹಾಂ ಹಾಂ, ಇಲ್ಲ, ಅದು ಕಳಿಸ್ಕೊಡ್ತೀಯಲ್ಲ, ಜೆರಾಕ್ಸ್ ಮಾಡಿಸಿ ಕಳಿಸ್ಕೊಡ್ತೀರ RTCಗಳು.
RTC ಮತ್ತೆ
PDF ಮಾಡಿಬಿಟ್ಟು ವಾಟ್ಸಪ್.
ಸರ್, ಒಂದು ವರ್ಷ ಬರ್ತದೆ ಅದನ್ನೆಲ್ಲ ಮಾಡ್ಬೇಕಿಲ್ವಾ ಸರ್?
ಧನ್ಯವಾದಗಳು.
ಸರ್,
ಇಲ್ಲ, ಅರ್ಜೆಂಟಾಗಿ ಬಂದಿದೆ ಇವಾಗ.
ಹಾಂ ಹಾಂ ಹಾಂ
ಹಾಲು ನೀರು ಪ್ರಕರಣ ಹಾಗಾದ್ರೆ ಇನ್ನೂ ನಡೀತಾನೆ ಇದೆಯಾ?
ಫಂಕ್ಷನ್ಗೆ
ಸರ್, ಹಾಲು ನೀರು ಪ್ರಕರಣನೇ ಮೂಲ ಇವ್ರದ್ದು ಸರ್, ಇವ್ರದ್ದು. ನಿಮಗೆ ತಪ್ಪು ತಿಳ್ಕೊಬೇಡಿ ಇದನ್ನ. ಪಾಪ ರಾಮಚಂದ್ರ ಈ ರಘುನಂದನೆಲ್ಲ ಹೋಗಿ ಹಿಡ್ದಿದ್ದು ಅವರು, ಶಿಕ್ಷೆ ಅನುಭವಿಸ್ತವರು ಸ್ವಲ್ಪ ಅವರು. ಇದು ಬಹಳ ಕಾಲದಿಂದ ನಡ್ಕೊಂಡ್ ಬರ್ತಾ ಇದೆ, ಇವತ್ತು ನಡೀತಾ ಇದೆ. ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಎಲ್ಲ ಗೊತ್ತಿದ್ದು ಕಣ್ಣು ಮುಚ್ಕೊಂಡಿದ್ದಾರೆ. ಇವತ್ತು ಯಾರ್ಯಾರು ಮಂತ್ರಿಗಳು ಮನೆ ಬಾಗಿಲು ಹೋಗಿ ಕಾಪಾಡಿ ಅಂತ ಕೂತ್ಕೊಂಡಿದ್ದಾರೆ. ಕೇಳಿ ಕೇಳಿ ಅವ್ರನ್ನೇ ಒಂದ್ಸರಿ ಬಂದಾಗ ಏನು ಸರ್ ಹಾಲು ನೀರಲ್ಲಿ ಎಲ್ಲ ನಿಮ್ಮ ಲೀಡರ್ಗಳೇ ಸಿಗಾಕೊಂಡಿದ್ದಾರೆ ಅಂತಲ್ಲ. ಎಲ್ಲರ ಒಂದು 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 ಇದರಲ್ಲಿ ಒಂದು ಒಂದು ಡೈರಿನಲ್ಲಿ ಯಾವುದಾದ್ರು ಏನಂತಾರದು MNCನ BMC 200 litre ನೀರು ಹಾಕೋದು ನೋಡಿದ್ದೀರಾ?
BMCನಲ್ಲೇ ಕಲಬೆರಕೆ ಆಗ್ತಾ ಇದೆಯಾ? ನೀರು ಸೇರ್ತಾರೆ.
ಯಾರವರೆಲ್ಲ?
ಅಲ್ಲ, BMCನಲ್ಲೇ ನೀರು ಸರ್.
ಹೌದು ಸರ್. ಈಗ ಅಲ್ಲಿ ಏನು ಮಾಡ್ತಾರೆ, ಈ ನಾಗಮಂಗಲ ಟೌನ್ ಪಕ್ಕದಲ್ಲಿ ಯಾವುದೋ ಒಂದು ಡೈರಿ ಇರುತ್ತೆ ಅಂತ ಉದಾಹರಣೆಗೆ ಹೇಳ್ತೀನಿ. ನಾಗಮಂಗಲ ಟೌನ್ ಹಲವಾರು ಹೋಟ್ಲುಗಳು ಹಾಲು ಬೇಕಾಗ್ತದೆ. ಅವರು ಪ್ಯಾಕೆಟ್ ಹಾಲು ತಗೊಳ್ಳಲ್ಲ, ಈ ನೇರವಾಗಿ ಅದಕ್ಕೇನೋ ಪ್ರಾವಿಷನ್ ಮಾಡ್ಕೊಂಡಿವ್ರು ಕೊಡ್ತಾರೆ ಅಲ್ವಾ. ಇವರು ಒಂದು 200 ಎಕರೆ 200 ಲೀಟ್ರ್ಗಳೆಲ್ಲ ಡೈಲಿ ಮಾರ್ತಾರೆ. ಮಾರಬೇಕಾದ್ರೆ ಇವರು ಲೆಕ್ಕ ತೋರಿಸೋ ಒಂದು 15 ಎಕರೆ 15 ಲೀಟ್ರು ಅಷ್ಟೇ, 15 ಲೀಟ್ರ್ ಅಷ್ಟೇ ಸರ್ ತೋರಿಸೋದು. ಬಾಕಿದೆಲ್ಲ ಇಲ್ಲೇ ಇದೆ ಅಂತಾರೆ. ಮಾರೋದು ಮಾತ್ರ 200 ಲೀಟ್ರು, 15 ಲೀಟ್ರ್ ತೋರಿಸ್ತಾರೆ. ಬಾಕಿ ಆ 200 ಲೀಟ್ರನ್ನ ಏನು ಮಾಡ್ಬೇಕಿಲ್ಲಿ?
ಅಲ್ಲ, ಮಾರೋದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಅವಕಾಶ ಇರುತ್ತಲ್ವಾ?
ಇದೆ ಅಲ್ಲ, ಪೂರ್ಣ ಪ್ರಮಾಣದಲ್ಲಿ ಅವಕಾಶ ಇದೆ. ಒಂದು ನಿಮಿಷ, ನೀವು ಮಾರದೇ ಹೆಚ್ಚಿಗೆ ಅಲ್ಲಿ ಇಲ್ಲಿ ತೋರ್ಸೋದು ಕಮ್ಮಿ ಅಷ್ಟೇ. ಇಲ್ಲಿ ನೀರು ಬಿಟ್ಟಿರ್ತಾರಲ್ಲ, ಹ್ಞೂ ಇಲ್ಲಿ ನೀವು ಅದಾಳಾಗೋಗ್ಲಿ ಸರ್, ಸರ್ಕಾರದಿಂದ ಬರ್ತದೆ 5-5 ರೂಪಾಯಿ, ಅದು ಯಾರ ಹೆಸ್ರಿಗೆ ಹೋಗ್ತಾ ಇದೆ? ಅವ್ರ ಲೀಡರ್ಗಳ ಮಕ್ಕಳು, ಅತ್ತೆದಿರು, ಹೆಂಡ್ತಿದಿರು, ತಾಯಿದಿರು, ಸತ್ತೋಗಿರೋ ಹೆಸರನ್ನ ಡ್ರಾ ಮಾಡ್ಕೊಂಡಿದ್ದಾರೆ. ಏನು ಮಾಡ್ತಾ ಇದ್ದಾರಪ್ಪ? ಮೊದ್ಲೇನು ಬಬ್ಬೆ ಹೊಡೆದ್ರು, ಏನೋ ಇಲ್ಲಿ ಜಾತ್ಯತೀತ ಜನತಾದಳದವ್ರು ನೀರು ಹಾಕೊಂಡು ನಾವು CBI ತನಿಖೆ ಮಾಡಿ ಅಂತ ಕೇಳ್ಕೊಂಡು ನಿಮ್ಮ ಏನು ತನಿಖೆ ಮಾಡಿದ್ರಿ ಮಾಡಿ. ಇವಾಗ ನಿಮ್ಮದೇ ಅಧಿಕಾರ ಇದೆ, ಫುಲ್ ನಿಮ್ಮದೇನೆ. ಏನಿಲ್ಲಿ ಸರ್ಕಾರ ಬತ್ತಿದ್ದಂಗೆನೆ ಡೈರಿಗೆ ಹೋಗಿ ಕೂತ್ಕೊಂಡು ರೋಷ ರೋಷ ಎಲ್ಲ ತೋರಿಸಿ ಎಲ್ಲ ಆಯ್ತಲ್ಲ. MD ಕಾರ್ಡ್ದು ಬಾಯಿ ಬಂದಾಗೆಲ್ಲ ಬೈದು ಏನಾಯಿತು? ಎಲ್ಲ ಸೆಟ್ಲ್ ಆಗೋಯ್ತಾ? ಸೆಟ್ಲ್ ಆಯ್ತು, ಸುಮ್ಮನೆ ಇದ್ದೀರಾ?
ನಿಮ್ಮ ಸದಸ್ಯರು ಸದಸ್ಯರು ಇದ್ದಾರಲ್ಲ, ಹಂಗಾರೆ ಅವರೆಲ್ಲ ಪ್ರಸ್ತಾಪ ಮಾಡ್ಬೇಕಲ್ಲ ಅದನ್ನ.
ಸರ್, ಎಲ್ಲ ಮಾಡಿದ್ರೆ ಏನು ಮಾಡ್ಲಿಕ್ಕಾಗಲ್ಲ, ಸರ್ಕಾರ ಡಿಸ್ಕ್ವಾಲಿಫೈ ಆಯ್ತಾರೆ ಅಷ್ಟೇ, ಡಿಸ್ಕ್ವಾಲಿಫೈ ಮಾಡ್ತಾರೆ.
ಇದ್ದಾರೆ ಅನ್ನೋ ಕಾರಣ.
Thank you.